ಅವ್ರ ಬಗ್ಗೆ ಹೇಳಂಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ತುಂಬ ತುಂಬ ಸಹಕಾರ ಮಾಡ್ರು. ಆಮೇಲೆ ರಾಮಾಂಜಣ್ಣ ಎಲ್ಲರಿಗೂ ಗೊತ್ತಿದೆ. ಇಲ್ಲಿರೋ ಎಲ್ಲರೂ ಪ್ರತಿಯೊಬ್ಬರು ನನಗೆ ತುಂಬ ಸಹಕಾರ ಮಾಡಿದ್ದಾರೆ. ಅದೇ ಥರ ಇಲ್ಲಿ ಶ್ರೀನಿವಾಸಪುರ ತಾಲೂಕದಲ್ಲಿ ಯಾವುದೇ ಕಾರಣದಲ್ಲೂ ನನಗೊಂದು ಟೆನ್ಷನ್ ಇತ್ತು. ಏನು ಟೆನ್ಷನ್ ಇತ್ತು ಅಂದರೆ, ಶ್ರೀನಿವಾಸಪುರ ತಾಲೂಕಲ್ಲಿ ಪವನ್ ಕಲ್ಯಾಣ್ ಫ್ಯಾನ್ಸ್ ಜಾಸ್ತಿ ಇದ್ದೀರಾ, ಯಾವ ಟೈಮಲ್ಲಿ ಏನು ಕಿರಿಕ್ ಮಾಡ್ತೀರೋ ಒಂದು ಭಯ ಇತ್ತು. ಆದಷ್ಟು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೆ, ನೋಡ್ಕೊಳ್ಳಪ್ಪ ಅಂತ. ಎಲ್ಲ ಥರದಲ್ಲೂ ಅವ್ರ ಜೊತೆ ಇದ್ದು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಹೆಸರು ನನಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ. ರಾಮಾಂಜಣ್ಣಕ್ಕೆ, ಶ್ಯಾಮೇಗೌಡ್ರಿಗೆ, ಆಮೇಲೆ ಆದೇಶನು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲಿ ಗೌಡ್ರಲ್ಲಿ, ಅವರು ಪಕ್ಕ ಬಾಸ್, ದೊಡ್ಡ ಬಾಸ್ ಅಭಿಮಾನಿ. ಅದೇ ಥರ ಅವ್ರು ಯಾವತ್ತಿದ್ರೇನು ಅವರು ಋಣ ಇಡ್ತೀನಿ ನಾನು. Thank you. ಇಡೀ ಚಿಕ್ಕಬಳ್ಳಾಪುರ ಎಲ್ಲರಿಗೂ ಕಣ್ಮುಂದೆ ಇಲ್ಲಿ ಬರೋಕ್ಕಾಗಿಲ್ಲ ಅಂದ್ರೂ ನೋಡೋ ಅವಕಾಶ ಮಾಡಿಕೊಟ್ಟ S7 Shameer ಅಣ್ಣನ್ ಕೂಡ ತುಂಬ ಧನ್ಯವಾದಗಳು.
Hemant, ನಮ್ಮ ಯುವ ಮುಖಂಡರಾದಂತಹ ಹೇಮಂತ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹೇಮಂತ್ ಕಟ್ಟೆ ಕೆಳಗಿನ ಪಳ್ಯ ನಾಮಿನಿ ಕೌನ್ಸಿಲರ್ ಆದಂತಹ ಹೇಮಂತ್ ಅವರು ದಯವಿಟ್ಟು ವೇದಿಕೆ ಹತ್ರ ಆಗಮಿಸಬೇಕು. ನಮ್ಮ ಒಂದು ಎಲ್ಲರೂ ಚಪ್ಪಾಳೆ ಮೂಲಕ ತೃತೀಯ ಈ ಟೂರ್ನಿಯ ಬಗ್ಗೆ ಎರಡು ಮಾತುಗಳು. ನಾಯಕರು ಹಾಗೂ ಎಲ್ಲ ಆಟಗಾರರು ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು. ನಮ್ಮ ಕೋಲಾರಿನ ಹೆಸರಾಂತ ತಂಡ ಮುಳುಬಾಗಿಲ ತಂಡದ ಆಟಗಾರರು ಹಾಗೂ BSR construction Shankara, Vinoda, Krishna, Nangli Shankara ಎಲ್ಲರೂ ಮೈಟಿ ಕೃಷ್ಣಪ್ಪ ವೇದಿಕೆ ಮುಂಭಾಗಕ್ಕೆ ಆಗಮಿಸಬೇಕು.
ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ರಾಜ್ಯ ಮಟ್ಟದಲ್ಲಿ ಆಡಿರ್ತಕ್ಕಂಥ ಆಟಗಾರರು ಕೂಡ ತುಂಬಾ ಅನುಭವವುಳ್ಳ ಆಟಗಾರ. ಪ್ರಥಮ ಬಹುಮಾನ ಪಡೆದಿರ್ತಕ್ಕಂಥ BSR constructions Mulbagal ತಂಡ ಈ ಒಂದು ಟೂರ್ನಿಯಲ್ಲಿ ವಿಜೇತರಾಗಿರ್ತಾರೆ. ನವೀನ್ ಮದ್ಕರಿಯ ಮಾಲೀಕತ್ವದ ತಂಡ BSR constructions Mulbagal. Naveen ರವರು ಈ ಟೂರ್ನಿಯ ಕುರಿತಾಗಿ ಎರಡು ಮಾತುಗಳು ಮಾತಾಡಬೇಕಾಗಿ ತಮ್ಮಲ್ಲಿ ಮನವಿ ಬಾಗಿಲು. ಹಾಗೂ ದ್ವಿತೀಯ ಬಹುಮಾನ ಪಡೆದಿರ್ತಕ್ಕಂಥ ನೇತಾಜಿ ಗೌನ್ಪಲ್ಲಿ ಹಾಗೂ ತೃತೀಯ ಬಹುಮಾನ ಪಡೆದಿರ್ತಕ್ಕಂಥ ಪ್ರಕೃತಿ ನೇತಾಜಿ ಚಿಂತಾಮಣಿ. ಎಲ್ಲಾ ತಂಡಗಳಿಗೂ ಹಾಗೂ ಎಲ್ಲಾ ಆಟಗಾರರಿಗೂ ಎಲ್ಲಾ ಕ್ರೀಡಾ ಅಭಿಮಾನಿಗಳಿಗೂ ಹೃತ್ಪೂರ್ವಕದ
ತಾಲೂಕಿನಲ್ಲಿ 2 ದಿನಗಳಿಂದ JCC cricket ಪಂದ್ಯಾವಳಿಗಳು ಅತಿ ಅದ್ಭುತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮೊದಲ ಬಾರಿಗೆ ಅಭಿಮಾನಿಗಳ ಸಂಘ ಯಾವತ್ತೂ ಯಾವುದೇ ಅಭಿಮಾನಿಗಳ ಸಂಘ ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡಿರೋದಿಲ್ಲ. ಆದರೆ ಇವತ್ತಿನ ದಿವಸ ನಮ್ಮ ಸಂಘಟನೆಯ ಕೋಲಾರ ಜಿಲ್ಲಾಧ್ಯಕ್ಷರಾದ NV ಮಂಜಣ್ಣನವರು ಸಹಕಾರದಿಂದ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕೋಲಾರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಗಳಾದ ಆದರ್ಶ್ರವರು ಹಾಗೂ ನಮ್ಮ ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾದ ಸಿ ರಾಮೇಗೌಡರು ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಶ್ರೀನಿವಾಸಪುರ ತಾಲೂಕಿನ ಮುಖಂಡರು, ಅದೇ ಥರ ಇವತ್ತಿನ ದಿವಸ 2 ದಿನಗಳ ಲೈವ್ ಬಿಟ್ಟಂತ S7 sports live ತಂಡದವ್ರಿಗೂ ಎಲ್ಲರಿಗೂ, ಪ್ರತಿಯೊಬ್ಬ ಹೆಸರು ಗೊತ್ತಿಲ್ಲ, ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಎಲ್ಲರಿಗೂ ಅಖಿಲ ಕರ್ನಾಟಕ Power Star Pawan Kalyan ಅಭಿಮಾನಿಗಳ ಸಂಘದ ವತಿಯಿಂದ ಹಾಗೂ ಪದಾಧಿಕಾರಿಗಳು ಕಾರ್ಯಕರ್ತರ ಅಭಿಮಾನಿಗಳ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಆಮೇಲೆ ಏನು ಈ ಕ್ರಿಕೆಟ್ ಅನ್ನೋದು ನಮಗೂ ಅಷ್ಟೇ ತುಂಬ ಆಸೆ. ನಾನು ಬೆಳಗ್ಗೆ ಬ್ಯಾಟ್ ಎತ್ಕೊಂಡು ಹೋಗ್ಬಿಟ್ರೆ ಸಾಯಂಕಾಲ ತನಕ ಮನೆಗೆ ಬರ್ತಾ ಇರಲಿಲ್ಲ, ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಯಾವಾಗೂ ಕ್ರಿಕೆಟ್ ಆಡ್ಕೊಂಡೇ ಇರ್ತಾ ಇದ್ವಿ. ಆದರೆ ಇದು ಸ್ವಲ್ಪ ಮರೆ ಮಾಚ್ತಾ ಇತ್ತು ಹಳ್ಳಿಗಳ ಸೈಡು, ಏನೋ ಅವರು ಅಲ್ಲಿ ಇಲ್ಲಿ ಆಡ್ಕೊಳ್ಳೋದು ಇದೆಲ್ಲ ಮಾಡ್ತಾಯಿದ್ರು. ಆದರೆ ಇವತ್ತಿನ ದಿವಸ ಇದೇ ಶ್ರೀನಿವಾಸಪುರದಲ್ಲಿ ಒಂದು ತಿಂಗಳ ಮುಂಚೆ ಇದೇ ವಾಲಿಬಾಲ್ ಟೂರ್ನಮೆಂಟ್ ನಡೆಸಿದ್ವಿ ಸಂಘಟನೆ ವತಿಯಿಂದ. ಇವತ್ತು ಈ ಕ್ರಿಕೆಟ್ ಟೂರ್ನಮೆಂಟ್ ನಡೆಸ್ತಾ ಇದೀವಿ. ನಾವು ಹೇಳೋದೊಂದೇ, ಯಾರು ಅಷ್ಟೇ ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬೇಡ. ನಮ್ಮ ಸಂಘಟನೆ ನಮ್ಮ ಗುರಿ. ಒಂದು ಸಂಘಟನೆ ಮೇಲೆ ಒಂದು ತಾಯಿಗೆ ಸಮಾನ. ಒಂದು ಸಂಘಟನೆಯಲ್ಲಿ ಬಂದು ನಾವು ಗುರ್ಸ್ಕೊಂಡ್ವಿ ಅಂದಾಗ ಆ ಸಂಘಟನೆಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡೋದು ಅದೆಲ್ಲರ ಗುರಿ. ಅದನ್ನು ಗುರಿ ಇಟ್ಕೊಂಡು ಇವತ್ತಿನ ದಿವಸ ಕರ್ನಾಟಕದಲ್ಲಿ ಎಲ್ಲೇ ಯಾವುದೇ ಕಾರ್ಯಕರ್ತರಿಗೆ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಒಂದು ಪದಾಧಿಕಾರಿಗೆ ಪ್ರಾಬ್ಲಮ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ ಆದ್ರೂ ಅಖಿಲ ಕರ್ನಾಟಕ Power Star Pawan Kalyan ಅಭಿಮಾನಿಗಳ ಸೇವಾ ಸಂಘದ ರಾಜ್ಯ ಸಮಿತಿ ಪದಾಧಿಕಾರಿಗಳಾಗಿರ್ಬೋದು, ಆ ಡಿಸ್ಟಿಕ್ನ ಅಧ್ಯಕ್ಷರುಗಳಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ನಿಮ್ಮ ಬೆನ್ನಿಂದ ಇರ್ತೀವಿ. ಯಾವತ್ತೂ ಅಷ್ಟೇ ಒಳ್ಳೇದು ಮಾಡಿ 100% ನಿಮ್ಮ ಹಿಂದೆ ನಾವಿರ್ತೀವಿ. ಅದನ್ನು ಬಿಟ್ಟು ಯಾವುದೇ ಒಂದು ನಮಗೆ ಬೇಡದಿದ್ದ ವಿಷಯಗಳು ಬೇಡ. ಆದ್ರಿಂದ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಇದೇ ಟೂರ್ನಮೆಂಟು ನೀವೆಲ್ಲ ಬೇರೆ ಡಿಸ್ಟಿಕ್ಲಾಗ ಮಾಡಬೇಕಾದ್ರೆ ಮುಂದೆ ಬನ್ನಿ, ನಾವು ಮಾಡ್ತೀವಿ ಅಂತೇಳಿ 100% ನಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ. ಅದೇ ಥರ ಇವಾಗ ಎನ್ ವಿ ಮಂಜಣ್ಣ ಅವ್ರು ಹೇಳ್ದಂಗೆ ಫಸ್ಟ್ ಆಂಬುಲೆನ್ಸ್ ಕೋಲಾರ ಡಿಸ್ಟಿಕಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಯಾಕಂದರೆ ಒಂದು ಡಿಸ್ಟಿಕ್ ಲೆವೆಲ್ಲು ಒಂದು TT ದೊಡ್ಡ ಆಂಬುಲೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಆಮೇಲೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ತಾಲೂಕುಗಳಿಗೂ ಆಂಬುಲೆನ್ಸ್ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇವತ್ತಿನ ದಿವಸ ಏನಾಗ್ತಾ ಇದೆ ಅಂದರೆ, ಒಂದು ಏನೋ ಒಂದು ಹೆಚ್ಚು ಕಮ್ಮಿ ಆದಾಗ ಇಲ್ಲಿ ಅರ್ಜೆಂಟು ಒಂದು ಹಾಸ್ಪಿಟ್ಲಿಗೆ 1 ಕಿಲೋಮೀಟರ್ ಕರ್ಕೋಬೇಕು ಅಂದರೆ 15,000 ಕೊಡು, 20,000 ಕೊಡು, 30,000 ಕೊಡು ಅಂತಾರೆ. ಆ ಗಮನದಲ್ಲಿ ಇಟ್ಕೊಂಡು ನಮ್ಮ ಮಂಜಣ್ಣನವರು ನಾವು ಡೈಲಿ ಇದನ್ನು ಫೋನ್ ಕರೆಗಳು ಮಾಡಿದಾಗ ಮಾತಾಡ್ತಾ ಇದ್ದೀವಿ. ಇದೊಂದು ಒಳ್ಳೆ ಕೆಲಸ, ಇದೊಂದು ಮಾಡಲೇಬೇಕು, ಪವನ್ ಕಲ್ಯಾಣ್ ಅವರ ಹೆಸರಲ್ಲಿ ಮಾಡಲೇಬೇಕು ಅಂತ. ಇವತ್ತು ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರುವಂಥ ಡಿಸ್ಟಿಕ್ ಅಂದರೆ ಅದು ಕೋಲಾರ ಡಿಸ್ಟಿಕ್ಕು. ಅದರಲ್ಲೂ Srinivaspura ಅಂದರೆ ತುಂಬ ಇಷ್ಟ ಅವ್ರಿಗೆ. ನಾವು ಭೇಟಿ ಆದಾಗೂ ಅಷ್ಟೇ, ನಾವು ಒಂದು ಆಲ್ಬಮ್ ತೋರಿಸಿದಾಗ ಅವರು ಬಾಯಿ ಬಿಟ್ಟು ಕೇಳಿದ್ರು, ಇದು ಕೋಲಾರ, ಇದು ಚಿಕ್ಕಬಳ್ಳಾಪುರ ಅಂತ. ಅಷ್ಟು ನೆನಪಿಟ್ಕೊಂಡಿದ್ದಾರೆ ಕೋಲಾರ ಚಿಕ್ಕಬಳ್ಳಾಪುರ ಅಂದರೆ, ಅಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇವತ್ತಿನ ದಿವಸ ಯಾರೇ ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ಪವನ್ ಕಲ್ಯಾಣ್ ಅವ್ರಿಗೆ ನಾವು ಅಭಿಮಾನಿಗಳಾಗಿರೋದೇ ಒಂದು ನಾವು ತುಂಬ ದೇವರು ಕೊಟ್ಟಿರುವಂಥ ಒಂದು ಇದು. ಯಾಕಂದ್ರೆ ಅವ್ರು ಮಾಡ್ತಾ ಇರುವಂಥ ಕೆಲಸಗಳು ಆ ಥರ ಇದ್ದಾವೆ. ಇವತ್ತು ಇಷ್ಟೆಲ್ಲ ಜನ ಇಲ್ಲಿ ಬಂದಿದ್ದೀವಿ ಅಂದರೆ, ಇವತ್ತು ಒಂದು ಟೂರ್ನಮೆಂಟ್ ನಡೆದಿದೆ ಅಂದರೆ ಅದಕ್ಕೆ ಕಾರಣ ಪವನ್ ಕಲ್ಯಾಣ್ ಅವರು. ಅದನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಟೀಮ್ಗಳು ಏನು 27 ಟೀಮ್ ಬಂದಿತ್ತು 2 ದಿವಸಗಳಿಂದ, ಇವತ್ತು ಅದ್ರಲ್ಲಿ ಸೋತಿರ್ಬೋದು, ಗೆದ್ದಿರ್ಬೋದು. ಆದರೆ ಇವತ್ತು ಸೋತವರೇ ನನ್ನ ನಾಳೆ ಗೆಲುವು. ಅದನ್ನು ಅರ್ಥ ಮಾಡಿಕೊಂಡು ತುಂಬ ಖುಷಿಯಿಂದ ನಡೆಸ್ಕೊಟ್ಟಿದ್ದಾರೆ. ಅವಾಗ ಯಾವುದೋ ಒಂದು ಮ್ಯಾಚ್ ಸ್ವಲ್ಪ ಇದಾಯಿತು, ಇರಲಿ ಅದೆಲ್ಲ. ಇವತ್ತು ಫೈನಲ್ ಗೆದ್ದಂಥ ತಂಡ ಯಾವುದು BSR ತಂಡಕ್ಕೆ ಚಾಂಪಿಯನ್ಸ್ ಪಟ್ಟವನ್ನು ಅಲಂಕರಿಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದೀವಿ. ಅದೇ ಥರ ರನ್ನರ್ ಅಪ್ ಆದಂಥ ತಂಡ ಗೋನ್ಪಲ್ಲಿ ಅಲ್ಲ, ಗೌನ್ಪಲ್ಲಿ ನೇತಾಜಿ ತಂಡ ರನ್ನರ್ ಅಪ್ ಆಗಿದೆ. ಸೆಕೆಂಡ್ ಪ್ರೈಸು ಅವ್ರಿಗೂ ಅಷ್ಟೇ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಮೂರನೇ ಪ್ರಕೃತಿ ನೇತಾಜಿ ತಂಡ ಥರ್ಡ್ ಪ್ರೈಸ್ ಗೆದ್ದಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯ ಆಟಗಾರರಾಗಿ ಮುಂದೆ ಎಲ್ಲೇ ಟೂರ್ನಮೆಂಟ್ ನಡೆದು ಅಲ್ಲಿ ನಿಮ್ಮ ಗೆಲುವು ಸಾಧಿಸಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬ ಅಧ್ಯಕ್ಷಗಳಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಎಲ್ಲ ಸಂಘಟನೆ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಜನಸೇನಾ, ಜೈ ಪವನ್ ಕಲ್ಯಾಣ್.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತಹ ನಮ್ಮ ಏನು ಅಖಿಲ ಕರ್ನಾಟಕ PSPK fans ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷರಾದಂತಹ ಮುರಳಿಗೌಡ ಅವರೇ, ಜಿಲ್ಲಾಧ್ಯಕ್ಷರಾದಂತಹ ಮಂಜಣ್ಣ MPS ಅವರೇ, ಮುಳಬಾಗಿಲು ತಾಲೂಕು ಗ್ರಾಮೀಣ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಅವರೇ, ಉಪಾಧ್ಯಕ್ಷರಾದಂತಹ ಮಂಜಣ್ಣ ಅವರೇ, ಹಾಗೂ ರಾಜ್ಯ ಮತ್ತು ನಮ್ಮ ಜಿಲ್ಲೆಯ ಪ್ರತಿ ತಾಲೂಕಿನ ಅಧ್ಯಕ್ಷರುಗಳೇ, ತಮ್ಮ ಹೆಸರು ಗೊತ್ತಾಗಿಲ್ಲ, ದಯವಿಟ್ಟು ಬೇಜಾರು ಪಡ್ಕೋಬೇಡಿ ಯಾರು. ಎಲ್ಲರಿಗೂ ನನ್ನ ಈ ಕಾರ್ಯಕ್ರಮ ಕರೆದಿದ್ದಕ್ಕೆ, ಅದರಲ್ಲೂ ಮುಖ್ಯವಾಗಿ ಏನು Srinivaspura JCC cricket club ಅವರಿಗೆ ಮುಖ್ಯವಾಗಿ ಧನ್ಯವಾದಗಳಿಗೆ ಇಷ್ಟಪಡ್ತೀನಿ. ಈ ದಿನ ಇಲ್ಲಿ ಕರೆದಿದ್ದಕ್ಕೆ ನನಗೆ ಒಂದು ಎರಡು ಸಂತೋಷಕರ ವಿಚಾರಗಳು, ಒಂದು ಬೇಜಾರಾಗುವಂಥ ವಿಚಾರ, ದುಃಖ ಇಲ್ಲ, ಬೇಜಾರಾಗುವಂಥ ವಿಚಾರ. ಸಂತೋಷಕರವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಮಂಜಣ್ಣ ಅವರು ಸಡನ್ ಅಂತ ಯಾವುದೇ ಒಂದು ನನಗೆ ಒಂದು ಗಮನಕ್ಕೂ ಬಂದಿಲ್ಲ, ಏನಿಲ್ಲ, ಬ್ರದರ್ ನಾಳೆ ಬಾ ಬ್ರದರ್ ನೀನು ಹೋಗೋಣ ಶ್ರೀನಿವಾಸಪುರಕ್ಕೆ ಅಂತ ಕರ್ಕೊಂಡ್ ಬಂದು ಇಲ್ಲಿ ಜಿಲ್ಲಾ ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿರೋದಕ್ಕೆ.
ಇನ್ನೊಂದು ಬೇಜಾರಾದ ವಿಚಾರಪ್ಪ ಏನಪ್ಪ ಅಂದರೆ, ನನಗೆ ಟೈಮ್ ಟೇಬಲ್ ಡೈಲಿ 4ರಿಂದ 6:30ವರೆಗೂ ಡೈಲಿ ಕ್ರಿಕೆಟ್ ಆಡೋದು ನಾನು. ಒಂದು ದಿನನೂ ಮಿಸ್ ಆಗಲ್ಲ. ನಾನು ಮಗಳು ಪೂರ್ತಿ ಎಲ್ಲಿದ್ರು ಏನೇ ಮಾಡ್ತಾಯಿದ್ರು ಸಾಯಂಕಾಲ 4 ಗಂಟೆ ಅಷ್ಟೊತ್ತಿಗೆ ನಾನು ಕ್ರಿಕೆಟ್ ಆಡ್ತೀನಿ. ಅದೊಂದು ಮಿಸ್ ಆಗ್ಬಿಡ್ತು ಮಂಜಣ್ಣ. ಆಮೇಲೆ ಮೂರನೇದು ಇನ್ನೊಂದು ಸಂತೋಷಕರವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮುಲ್ಬಾಗಿಲು ತಂಡ ಪ್ರಥಮ ಸ್ಥಾನ ಅಂತ ಪಡೆದಿರೋದು. ಇಷ್ಟು ವಿಚಾರಗಳು. ಅದೇನೇ ಇರಲಿ, ಕ್ರಿಕೆಟಲ್ಲಿ ಗೆಲುವು ಸೋಲು ಅನ್ನೋದು ಒಂದು ಸಾಮಾನ್ಯಕರವಾದ ವಿಚಾರ. ಸೋತವರಿಗೆ ಮುಂದಿನ ಅವಕಾಶ ಇರುತ್ತೆ. ನೆಕ್ಸ್ಟ್ ಸಂಘಟನೆ ವಿಚಾರಕ್ಕೆ ಬಂದರೆ, ಮಂಜಣ್ಣ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನನಗನ್ಸಿರೋ ಮಟ್ಟಿಗೆ ಇಡೀ ರಾಜ್ಯದಲ್ಲಿ ಅತ್ಯಂತ ಆಕ್ಟಿವ್ ಆಗಿ ಈ ನಮ್ಮ PSPK association, fans ಅಸೋಸಿಯೇಷನ್ನ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಾಗಿರೋದು ನಮ್ಮ ಜಿಲ್ಲಾ ಘಟಕ. ಅದರಲ್ಲಿ ಪ್ರಮುಖ ಪಾತ್ರ ನಮ್ಮ ಜಿಲ್ಲಾಧ್ಯಕ್ಷರಾದ ಮಂಜಣ್ಣ ಅವರು ಸೇರ್ತದೆ. ಎಲ್ಲಿ ಏನೇ ಒಂದು ಕಾರ್ಯಕ್ರಮಗಳಾದರೂ, ಎಲ್ಲಿ ಏನೇ ಇದ್ರು, ಎಂಥ ಕಷ್ಟ ನಷ್ಟಗಳ ಬರಲಿ, ಇವಾಗ ತಾನೇ ಹೇಳ್ತಾ ಇದ್ದಾರೆ, ಮುಂದಿನ ಒಂದು ಪ್ಲಾನ್ ಇದೆ, ಪ್ರತಿಯೊಂದು ತಾಲೂಕು ಒಂದು ಆಂಬುಲೆನ್ಸ್ ಅನ್ನು ವ್ಯವಸ್ಥೆ ಮಾಡ್ಕೊಡ್ಬೇಕು ಅನ್ನೋ ಒಂದು ಆಸೆ ಅಂತ. ಈ ತರ ಒಂದು ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಆಸೆ ಹೊತ್ತಿರುವಂತಹ ಮಂಜಣ್ಣ ಅವರು, ಇವರಿಗೆ ಬೆನ್ನೆಲುಬಾಗಿ ಹಿಂದೆ ಇದ್ದು ನಡೆಸ್ಕೊಡ್ತಾ ಇರೋ, ನಾನಿದ್ದೀನಿ, ನೀವು ಎಂಥ ಕೆಲಸಗಳಾದ್ರೂ ಸರಿ ನೀವು ಮುಂದೆ ಹೋಗಿ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿಗೌಡಣ್ಣವರು ಅವರು ಕೈ ಜೋಡಿಸ್ತಾ ಇದ್ದಾರೆ. ನಿಮ್ಮಿಬ್ಬರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು, ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅಣ್ಣ, ನೀವೇನು ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ, ನಿಮ್ಮ ಮಾರ್ಗದರ್ಶನದಲ್ಲಿ, ರಾಜ್ಯಾಧ್ಯಕ್ಷರ ಮತ್ತು ಜಿಲ್ಲಾಧ್ಯಕ್ಷರಾದ ನಿಮ್ಮಿಬ್ಬರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಬಲಪಡಿಸೋದಕ್ಕೆ ಶತಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ದಿನ ಇಲ್ಲಿ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಫೈನಲ್ ಆಗಿ JCC cricket ಕ್ಲಬ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಯಾಕಂತ ಹೇಳಿದ್ರೆ ಒಂದು ಟೂರ್ನಿಯನ್ನು ಆಯೋಜನೆ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಾವು ಸುಮಾರು ಟೂರ್ನಿಗಳು ನಡೆಸಿದೀವಿ, ನಾವು ವಿಲೇಜಲ್ಲಿ ನಡೆಸಿದೀವಿ. ನಾವು ಗ್ರಾಮಾಂತರ ಟೂರ್ನಿಮೆಂಟ್ ನಡೆಸ್ಬೇಕಂದ್ರೇನೆ ಎಷ್ಟೊಂದು ಗಲಾಟೆ, ಜಗಳಗಳು ಏನು ಇವು ಬರ್ತಾ ಇರ್ತವೆ. ಅಂಥದ್ರಲ್ಲಿ ಇವರು ರಾಜ್ಯ ಮಟ್ಟದ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿರೋದಕ್ಕೆ ಇದರ ಮುಂದಾಳತ್ವವನ್ನು ವಹಿಸಿರುವಂತಹ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಆದರ್ಶ್ ಅವರಿಗೆ, ಅವರಿಗೆ ಸಹಕಾರ ಕೊಟ್ಟಂತಹ ನಮ್ಮ ಶ್ರೀನಿವಾಸಪುರ ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ರಾಮಂಜಣ್ಣ ಅವರು, ಎಲ್ಲರಿಗೂ, ಶಾಮಿಯರವರು, ಎಲ್ಲರಿಗೂ ಹೆಸರು ಹೇಳಿದ್ರೆ ಸುಜಿತ್ ಅವರು ಹೆಸರು ಹೇಳ್ಕೊಂಡು ಹೋದ್ರೆ ಇನ್ನೂ ಬೇಜಾನಿರ್ತವೆ. ಎಲ್ಲರಿಗೂ ತಂಡ, ನಮ್ಮ ಆದರ್ಶ್ ಅವರ ತಂಡಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ಸರ್ ನೀವು ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ಈ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿದ್ದೀರಾ. ನೀವು ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಟೂರ್ನಿಗಳನ್ನು ಆಯೋಜನೆ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಸಹಕಾರ, ಅವರ ಜೊತೆ ನಮ್ಮ ಸಹಕಾರ ಕೂಡ ನಿಮ್ಗಿರುತ್ತೆ ಅಂತ ಹೇಳ್ತಾ, ನನ್ನನ್ನು ಏನು ಇವತ್ತು ಶ್ರೀನಿವಾಸಪುರ ಇಲ್ಲಿ ಕರೆದು ನನಗೆ ಒಂದು ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಗೌಡ ಅಂತ. ನಾನು ಶ್ರೀನಿವಾಸಪುರ ತಾಲೂಕು ಅಖಿಲ ಕರ್ನಾಟಕ Power Star Pawan Kalyan ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿರ್ತೇನೆ ಹಾಗೂ ಮೆಗಾಸ್ಟಾರ್ ಚಿರಂಜೀವಿ ಅವರ ಅಧ್ಯಕ್ಷರು ಕೂಡ. ಈಗ 2 ದಿವಸದಿಂದ ನಾವೊಂದು ಕ್ರಿಕೆಟ್ ಟೂರ್ನಿಯನ್ನು ನಡೆಸ್ಕೊಡ್ತೀವಿ. ಇದಕ್ಕೆ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು, ನಾಗರಿಕ ಬಂಧುಗಳು ಎಲ್ಲರೂ ಅತ್ಯುತ್ತಮವಾಗಿ ಸಹಕರಿಸಿ ಅದನ್ನು ವಿಜಯೋತ್ಸವ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ಕೊಟ್ಟು ತಿಳಿಸ್ತಾ ಇದ್ದೀನಿ. ಮತ್ತು ಕಡೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ, ಪ್ರತಿಯೊಬ್ಬರು ದುಡಿತಾರೆ, ಕಷ್ಟಪಟ್ಟು ದುಡಿತಾರೆ, ಕೆಲಸ ಮಾಡ್ತಾರೆ. ನೀವು ಕಷ್ಟಪಟ್ಟು ದುಡಿದಿದ್ದ ಹಣ ಒಂದು 100 ರೂಪಾಯಲ್ಲಿ 1 ರೂಪಾಯಿನ ಹಿಂದಕ್ಕೆ ಹಾಕೊಳ್ಳಿ. ಬಡ ವಿದ್ಯಾರ್ಥಿಗಳು ಪ್ರತಿ ದಿವಸ ನಾವು 3 ದಿವಸ 3 ಸಲನೂ ಊಟ ಮಾಡ್ತೀವಿ. ಒಂದು ದಿವಸಕ್ಕೆ ಒಂದು ಸಲ ಊಟ ಮಾಡ್ತಾರೆ ಬಹಳ ಜನ ಇದ್ದಾರೆ. ಅವರಿಗೆ ನೀವು ಸಂಪಾದನೆ ಮಾಡಿದ್ರಲ್ಲಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ರಲ್ಲಿ 1 ರೂಪಾಯಿನ ಹಿಂದಕ್ಕೆ ಹಾಕೊಳ್ಳಿ. ಬಡ ಜನತೆಗೆ ನಾವು ಸಹಕಾರ ಮಾಡಬೇಕು ಅಂತ ತುಂಬ ಒಳ್ಳೆಯದಾಗುತ್ತೆ. ಇಷ್ಟು ಮಾತುಗಳನ್ನು ಮಾತಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.